ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ನಂಜನಗೂಡಿನಲ್ಲಿ ಚುನಾವಣಾ ಕಣ ರಂಗೇರುತ್ತಿದೆ. ಅದೇ ರೀತಿ congress ಅಭ್ಯರ್ಥಿ ಸುನಿಲ್ ಬೋಸ್ ಪರ ಶಾಸಕ ದರ್ಶನ್ ಧ್ರುವನಾರಾಯಣ್ ನೇತೃತ್ವದಲ್ಲಿ ಅನೇಕ ಕಾರ್ಯಕರ್ತರು ನಗರಾದ್ಯಂತ ಕಾಲ್ನಡಿಗೆ ಮಾಡುವ ಮುಖಾಂತರ ಬಿರುಸಿನ ಮತ ಪ್ರಚಾರ ನಡೆಸಿದರು. ನಗರದ ಎಲ್ಲ ಮೂವತ್ತೊಂದು ವಾರ್ಡ್ಗಳಿಗೂ ಕಾಲ್ನಡಿಗೆಯಲ್ಲಿ ತೆರಳಿ ಮತಯಾಚಿಸಿದರು ಹಾಗೂ ಪ್ರತಿ ಐದು ವಾರ್ಡ್ಗಳ ಕಾರ್ಯಕರ್ತರು ಹಾಗೂ ಮುಖಂಡರ ಸಭೆ ನಡೆಸಿ ಪಕ್ಷದ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದರು.
ಚುನಾವಣೆ ಸಮೀಪಿಸ್ತಾ ಇದೆ. ಇದೆ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ, ನಮ್ಮ ಪಕ್ಷದಿಂದ, congress ಪಕ್ಷದಿಂದ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಸಾಹೇಬರ ಸುಪುತ್ರರಾದಂತಹ ಸುನೀಲ್ ಬೋಸ್ ಅವರನ್ನ ನಾವು ಅಧಿಕೃತ ಅಭ್ಯರ್ಥಿಯಾಗಿ ಮಾಡಿದ್ದೇವೆ. ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನ ನೀಡಿ, ಅತಿ ಹೆಚ್ಚು ಬೆಂಬಲದಿಂದ, ಅತಿ ಹೆಚ್ಚು ಬಹುಮತದಿಂದ, ಅತಿ ಹೆಚ್ಚು ಮತಗಳನ್ನ ನೀಡಿ ಅವರನ್ನ ಸಂಸತ್ತಿಗೆ ಕಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿ. ಅವರ ಕ್ರಮ ಸಂಖ್ಯೆ ಮೂರು, ಗುರುತು ಅಭಯ ಹಸ್ತ. ಅಭಯ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ ಮೂರಕ್ಕೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನೀಡಿ, ಯಾವ ರೀತಿ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹತ್ತೊಂಬತ್ತರವರೆಗೂ ಈ ಒಂದು ಲೋಕಸಭಾ ಕ್ಷೇತ್ರ congress ಪಕ್ಷದ ಭದ್ರಕೋಟೆಯಾಗಿತ್ತು, ಅದರಂತೆ ಮುಂಬರುವಂತಹ ದಿನಗಳಲ್ಲಿ ಮತ್ತೊಮ್ಮೆ ಈ ಒಂದು ಕ್ಷೇತ್ರವನ್ನ congress ಪಕ್ಷದ ಭದ್ರಕೋಟೆಯಾಗಿ ತಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದೀರಾ.
ಸುಮಾರು ಎರಡು ಸಾವಿರದ ಒಂಬತ್ತು ಬೂತ್ಗಳಿದ್ದಾವೆ. ಸುಮಾರು ಹತ್ತೊಂಬತ್ತು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಅರವತ್ತೆರಡು ಮತದಾರರು, ಅಂದ್ರೆ ಸುಮಾರು ಇಪ್ಪತ್ತು ಲಕ್ಷ ಮತದಾರರು ಈ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮೆಲ್ಲರ ಮೆಚ್ಚಿನ ನಾಯಕರು, ಈ ಹಿಂದೆ ಆರೋಗ್ಯ ಸಚಿವರಾಗಿ, ನಂತರ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ, ನಂತರ ಲೋಕೋಪಯೋಗಿ ಸಚಿವರಾಗಿ, ಈಗ ನಮ್ಮ ಜನ ಸರ್ಕಾರದಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾಗಿ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ಅವರ ಸುಪುತ್ರರಾದಂತಹ ಸುನೀಲ್ ಬೋಸ್ನವರು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿ ಅವರ ಪರವಾಗಿ ನಾವು ಚುನಾವಣಾ ಪ್ರಚಾರವನ್ನ ಮಾಡಲಿಕ್ಕೆ ನಾವು ನಗರ ಪ್ರದೇಶದಲ್ಲಿ ಇವತ್ತು ಪ್ರಾರಂಭ ಮಾಡಿ, ಇವತ್ತು ಮತ್ತು ಇಪ್ಪತ್ತ್ ಮೂರನೇ ತಾರೀಕು ಎರಡು ದಿನ ಪ್ರತಿ ದಿವಸ ಇಪ್ಪತ್ನಾಲ್ಕು ಬೂತ್ರಂತೆ ಒಟ್ಟು ನಲವತ್ತಾರು ಬೂತ್ಗಳು ಒಳಗೊಂಡ ನಗರ ಪ್ರದೇಶವನ್ನ ಇವತ್ತು ಇಪ್ಪತ್ನಾಲ್ಕು ಬೂತ್ ವ್ಯಾಪ್ತಿಯಲ್ಲಿ ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಮತ್ತೆ ನಾಡಿದ್ದು ಉಳಿದಂತೆ ಇಪ್ಪತ್ತೆರಡು ಬೂತ್ ನಾವು ಪ್ರಚಾರ ಮಾಡಿದ್ದೇವೆ. ಬಂಧುಗಳೇ, ತಮಗೆಲ್ಲ ತಿಳಿದಿದೆ, ಈ ಭಾಗದಲ್ಲಿ ಉಸ್ತುವಾರಿ ಸಚಿವರಾದಂತಹ ಹಿಂದೆ ಎಸ್ ಸಿ ಮಹಾದೇವಪ್ಪನವರು ಈ ಭಾಗದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿಕೊಟ್ಟಿದ್ದಾರೆ. ರಸ್ತೆಗಳಿರ್ಬೋದು, ಅವರ ಅವಧಿಯಲ್ಲಿ ದೇವಸ್ಥಾನದ ಸುತ್ತಲೂ ಇರ್ತಕ್ಕಂಥ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಇರ್ಬೋದು, ಅಂಗಡಿ ಬೀದಿಲಿರ್ತಕ್ಕಂಥ ರಸ್ತೆಗಳಿರ್ಬೋದು, ಆರ್ ಸಿ ರಸ್ತೆ ಮತ್ತು ಎಂ ಜಿ ಎಸ್ ರಸ್ತೆ, ಇವೆಲ್ಲವನ್ನ ನಗರ ಪ್ರದೇಶದಲ್ಲಿ ಅವರ ಕಾಲದಲ್ಲಿ ಅವರು ಮತ್ತು ಈ ಹಿಂದೆ ಈ ಭಾಗದಲ್ಲಿ ಸಂಸದರಾಗಿದ್ದಂತ ಮತ್ತು ಶಾಸಕರಾಗಿ ಸಂಸದರಾಗಿ congress ಪಕ್ಷದ ಆರೋಗ್ಯ ಉಸ್ತುವಾರಿ ಮತ್ತು ರಾಜ್ಯದ ಅಧ್ಯಕ್ಷರಾಗಿ ಮತ್ತು ಕರ್ನಾಟಕ ಪ್ರದೇಶ congress ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದಂತ ನಮ್ಮೆಲ್ಲರ ಮೆಚ್ಚಿನ ನಾಯಕರಾಗಿದ್ದಂತ ದಿವಂಗತ ಧ್ರುವನಾರಾಯಣರವರು ಸಹ ಆ ಸಂದರ್ಭದಲ್ಲಿ ಒತ್ತು ಕೊಟ್ಟು ನಂಜನಗೂಡು ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾದಂತ ಅಭಿವೃದ್ಧಿ ಕೆಲಸಗಳನ್ನು ಆಗಬೇಕು ಅಂತ ಹೇಳಿ ಅವರೊಡನೆ ಸೇರಿ ಉಸ್ತುವಾರಿ ಸಚಿವರನ್ನು ಸೇರಿ ಆ ದೇಶದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಮತ್ತೆ ತಾವೆಲ್ಲರೂ ಕೂಡ ದರ್ಶನ್ ಧ್ರುವನಾರಾಯಣ ಅವರ ಅಕಾಲಿಕ.